ಮಸ್ಕಿ, ರಾಯಚೂರು ಜಿಲ್ಲೆಯ ಮಸ್ಕಿ ಪೊಲೀಸ್ ಠಾಣೆಯ ಹಳೆಯ ಪಿಸಿ ಪಿಸಿ ವಸತಿಗೃಹಗಳನ್ನು ನೆಲಸಮಗೊಳಿಸುವ ಉದ್ದೇಶದಿಂದ ಇಂದು ನಡೆಸಲಾದ ಬಹಿರಂಗ ಹರಾಜು ಪ್ರಕ್ರಿಯೆಯಲ್ಲಿ ಬಿ. ನಾಗರಾಜ್ ಅವರು ಯಶಸ್ವಿ ಬಿಡ್ದಾರರಾಗಿ ಹೊರಹೊಮ್ಮಿದ್ದಾರೆ. ಬೆಂಗಳೂರು ಪ್ರಧಾನ ಪೊಲೀಸ್ ಕಚೇರಿಯ ಆದೇಶದಂತೆ ಈ ಹಿಂದೆಯೇ ಪತ್ರಿಕೆಗಳಲ್ಲಿ ಹರಾಜಿನ ಬಗ್ಗೆ ಪ್ರಕಟಣೆ ನೀಡಲಾಗಿತ್ತು. ಅದರಂತೆ ಇಂದು ಫೆಬ್ರವರಿ ಎರಡು ಬೆಳಗ್ಗೆ ಹನ್ನೊಂದು ಗಂಟೆಗೆ ಠಾಣೆಯ ಆವರಣದಲ್ಲಿ ಪಾರದರ್ಶಕವಾಗಿ ಹರಾಜು ಪ್ರಕ್ರಿಯೆ ಜರುಗಿತು. ಹರಾಜಿನ ಪ್ರಮುಖ ಮುಖ್ಯಾಂಶಗಳು: ನಿಗದಿತ ಬೆಲೆ: ಸರ್ಕಾರದಿಂದ ನಿಗದಿಪಡಿಸಲಾಗಿದ್ದ ಕನಿಷ್ಠ ಬಿಡ್ ಮೊತ್ತ ತೊಂಬತ್ತು ಸಾವಿರದ ಐನೂರು ರೂಪಾಯಿ. ಭಾಗವಹಿಸುವಿಕೆ: ಒಟ್ಟು ಏಳು ಜನ ಆಸಕ್ತ ಬಿಡ್ದಾರರು ಈ ಪ್ರಕ್ರಿಯೆಯಲ್ಲಿ ಪಾಲ್ಗೊಂಡಿದ್ದರು. ಅಂತಿಮ ಬಿಡ್: ತೀವ್ರ ಪೈಪೋಟಿಯ ನಡುವೆ ಬಿ. ನಾಗರಾಜ್ ಅವರು ತೊಂಬತ್ತೊಂಬತ್ತು ಸಾವಿರ ರೂಪಾಯಿ ಬಿಡ್ ಮಾಡುವ ಮೂಲಕ ಹರಾಜನ್ನು ತಮ್ಮದಾಗಿಸಿಕೊಂಡರು. ಇಡೀ ಪ್ರಕ್ರಿಯೆಯು ನಿಯಮಾನುಸಾರ ಹಾಗೂ ಅತ್ಯಂತ ಪಾರದರ್ಶಕವಾಗಿ ನಡೆದಿದೆ. ಶೀಘ್ರದಲ್ಲೇ ಹಳೆಯ ವಸತಿಗೃಹಗಳನ್ನು ನೆಲಸಮಗೊಳಿಸಿ ನೂತನ ಕಟ್ಟಡಗಳ ನಿರ್ಮಾಣಕ್ಕೆ ದಾರಿ ಮಾಡಿಕೊಡಲಾಗುವುದು ಎಂದು ಪೊಲೀಸ್ ಇಲಾಖೆಯ ಮೂಲಗಳು ತಿಳಿಸಿವೆ. ವರದಿ: ಸುರೇಶ್ ಬಳಗಾನೂರು, Prajantaranga YouTube news, Maski.
ಹಾಂ,
ಕುಂತು ಬಿಟ್ಟಿವಿ, ಅದು ಏನಾದಂತ ಗೊತ್ತಿಲ್ಲ.
ನಂಬರ್ ಒಂದು ತೊಂಬತ್ತೊಂದು ಸಾವಿರ ಬಿ ನಾಗರಾಜ್.
ಚೆನ್ನಾಗಿ ಮಾಡಿರಿ, ಕೊಡಬಾರ್ದು.
ಹಾಂ, ತೊಂಬತ್ಮೂರು. ನಂಬರ್ ನಾಲ್ಕು ಕೃಷ್ಣಾರೆಡ್ಡಿ ತೊಂಬತ್ಮೂರು ಸಾವಿರ. ನಂಬರ್ ನಾಲ್ಕು ಕೃಷ್ಣಾರೆಡ್ಡಿ ತೊಂಬತ್ಮೂರು ಸಾವಿರ. ಎರಡು ಈರೋಜಿ ರಾವ್ ತೊಂಬತ್ತೈದು ಸಾವಿರ. ನಂಬರ್ ಎರಡು ಈರೋಜಿ ರಾವ್ ತೊಂಬತ್ತು ಐದು ಸಾವಿರ. ನಂಬರ್ ಎರಡು ಈರೋಜಿ ರಾವ್ ತೊಂಬತ್ತೈದು ಸಾವಿರ. ನಂಬರ್ ನಾಲ್ಕು ಕೃಷ್ಣಾರೆಡ್ಡಿ ತೊಂಬತ್ತಾರು ಸಾವಿರ.
ಸವಾಲ್ ಮಿರ್ತಿ ಗೌರ್ಮೆಂಟ್ ಸವಾಲ್.
ನಂಬರ್ ನಾಲ್ಕು ಕೃಷ್ಣಾರೆಡ್ಡಿ ತೊಂಬತ್ತಾರು ಸಾವಿರ. ಏ ಸ್ವಲ್ಪ ಹೀರೋಜಿ ರಾವ್. ನಂಬರ್ ಎರಡು ಹೀರೋಜಿ ರಾವ್ ತೊಂಬತ್ತೇಳು ಸಾವಿರ. ನಂಬರ್ ಮೂರು sir, okay okay okay. Number ಎರಡು ಹೀರೋಜಿ ರಾವ್ ತೊಂಬತ್
ನಾಲ್ಕು ನಂಬರ್.
ನಾಲ್ಕು ನಂಬರ್ ತೊಂಬತ್ತೆಂಟು. ಕೃಷ್ಣಾರೆಡ್ಡಿ ತೊಂಬತ್ತೆಂಟು. ಬಿ ನಾಗರಾಜ್ ನಂಬರ್ ಒಂದು, ಕೃಷ್ಣಾರೆಡ್ಡಿ ಬಿ ನಾಗರಾಜ್ ತೊಂಬತ್ತೊಂಬತ್ತು.
ಒಂದು ಲಕ್ಷ ಮಾಡ್ರಿ ಬಂದು.
ಯಾರು ಇದ್ದೀರಿ? ಒಂದು ಮಾಡಂಗಿದ್ದೀರಿ ಸುದ್ದು? ಇಲ್ಲ, ಹೋಗಿಲ್ಲ, ಮುಗೀತು.
ಹೋಗಿಲ್ರಿ, ಒಂದು ಮಾಡ್ರ ಅಂತ ನಾನು ಅಂದೆ.
ರೈಟ್, ಬಿ ನಾಗರಾಜ್ ತೊಂಬತ್ತೊಂಬತ್ತು, ಎರಡೂವರೆ, ಮೂರು ಸಾರಿ ಸರ್. ತೊಂಬತ್ತೊಂಬತ್ತು ಸರ್. ಬಿ ನಾಗರಾಜ್ ತಂದೆ ಏನಿದು ಮಲ್ಟಪ್ಪ ಸರ್. ವಾಟ್ಸಪ್ ಮಾಡ್ತೀವಿ ಸರ್ ತಮಗೆ.